ಇನ್ನು ಮುಂದಕ್ಕಾದ್ರೂ ನೋಡು ಈ ನಾಗನ ಮಾಯಾ ಮಂತ್ರದ ಕುತಂತ್ರ. ಈ ಕುತಂತ್ರದಲ್ಲಿ ಸಿಲುಕಿದವರು ಬದುಕಿ ಉಳಿಯಲು ಸಾಧ್ಯವಿಲ್ಲ.
ಜೈ ಕಾಲದ ಕಾಲನಾಥ, ನೋಡಿದೆಯಪ್ಪ ನೀನೇ ಸೃಷ್ಟಿ ಮಾಡಿದ ಭೂಲೋಕದ ಮಾನವರನ್ನು. ತಾನು ಬದುಕಲೋಸ್ಕರ ಇನ್ನೊಬ್ಬರ ತೆರೆಯನ್ನು ಬಲಿ ತೆಗೆಯಲು ಹೊರಟಿದ್ದಾನೆ ಆ ನಾಗ. ಯಾಕಪ್ಪ ಇಂಥ ನರಪಾಪಿಷ್ಟರಿಗೆ ಜನ್ಮ ನೀಡಿದೆ? ತನ್ನನ್ನು ಎತ್ತಿದ್ದು ಒಂದು ಹೆಣ್ಣು ಎನ್ನುವುದು ಮರೆತು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಲು ಹೊರಟಿದ್ದಾನೆ ಆ ಕಾಮುಕ. ಇಂಥವರನ್ನು ಹುಟ್ಟು ಅಡಗಿಸಲು ಹುಟ್ಟು ಹಿಡಿದುಕೊಂಡು ಹುಟ್ಟಿ ಬಾರೋ ಕಾಲದ ಕಾಲನಾಥ.
ಎಲ್ಲೋ ಕಲಿಯುಗದ ಕಲ್ಲದೇವರ ಭಕ್ತ, ನಿನ್ನ ನಿಚ್ಚಳ ಸ್ವಚ್ಛವಾದ ಭಕ್ತಿಗೆ ಮೆಚ್ಚಿ ನಾನೇ ಅವತರಿಸಿ ಬಂದಿದ್ದೇನೆ. ಹೇಳು, ಯಾರ ತಲೆಯ ತೆಗೆಯಬೇಕಂತ?
ಯಾರಪ್ಪ ನೀನು?
ಕಲಿಯುಗದ ಕೊಲೆಗಾರ ಕಾಳಿಂಗ, ಕೊಡ್ಲಿ ಕಾಳಿಂಗ. ಹಣ ಕೊಟ್ಟರ ಜನಗಳ ರಾಶಿಯನ್ನೇ ಉರುಳಿಸುವ ಬೌದ್ಧೂರ್ ಕೊಡ್ಲಿ ಕಾಳಿಂಗ.
ಶಿವ ಶಿವ, ನಿನಗೆ ಯಾವುದು ಬೇರೆ ಕೆಲಸ ಸಿಗಲಿಲ್ಲವೇನಪ್ಪ? ಮಾನವ ಹತ್ಯ ಮಹಾಪಾಪ. ನರಕದಲ್ಲಿ ಬಿದ್ದು ನರಳಾಡಿ ನರಳಾಡಿ ಸಾಯಬೇಕಾಯಿತು. ಸ್ವಲ್ಪ ವಿಚಾರ ಮಾಡಿ ಮಾತನಾಡು ಕಂದ.
ವಿಚಾರ ವಿಚಾರ ಆಚಾರ ಮಾಡುತ್ತಾ ಹೋದರೆ ನಾನು ನಿನ್ನ ತರ ಜೋಳಿಗೆ ಹಾಕಿಕೊಂಡು ಜೋಗ ಹಾಕಬೇಕಾಗುತ್ತದೆ. ಈ ಕಲಿಕಾಲದಲ್ಲಿ ನಾನು ಮಾಡಿದ್ದೆ ಪುಣ್ಯ, ನೀ ಹೇಳಿದ್ದೆ ಪಾಪ.
ಪಾಪ ಪುಣ್ಯದ ಫಲವಾಗಿ ಈ ನೈಶ್ವ ಶರೀರವು ಇಲ್ಲಿ ಹುಟ್ಟಿ ಬಂದಿರುತ್ತದೆ. ಮಾಯಾ ಮೋಹದ ವಸ್ತುವನ್ನು ಪಡೆಯುವುದಕ್ಕಾಗಿ ಹಿಂದೆ ಕೌರವರು ಹಗೆತನಕ್ಕೆ ಬಿದ್ದು ತಮ್ಮ ಬಂಧು ಬಾಂಧವರನ್ನು ಕಳೆದುಕೊಂಡು ಮಡೆದು ಮಣ್ಣಲ್ಲಿ ಮಣ್ಣಾಗಿ ಹೋದರು. ಅವರ ತರ ನೀನು ಮಡೆದು ಮಣ್ಣಲ್ಲಿ ಮಣ್ಣಾಗಬೇಡ ಕಂದ. ಸ್ವಲ್ಪ ಬುದ್ಧಿವಾದ ಕೇಳು.
ನನಗೆ ಬುದ್ಧಿವಾದ? ಇನ್ನೊಬ್ಬರ ಭವಿಷ್ಯವನ್ನು ಬದಲಾಯಿಸಿ ಈ ಬೌದ್ಧೂರನಿಗೆ ಬುದ್ಧಿ ಹೇಳಲು ಬರಬರಲೇ ದಡ್ಡ ಸ್ವಾಮಿ. ನಿಮ್ಮಂತ ಕಳ್ಳರು ಹುಟ್ಟಿ ಮಳ್ಳರಾಗಿದ್ದಾರೆ ಈ ನಮ್ಮ ಹಳ್ಳಿಯ ಜನ.
ಶಾಂತ ಪಾಪ. ಆಸ್ತಿಕರು ಇದ್ದಲ್ಲಿ ನಾಸ್ತಿಕರು ಇದ್ದೇ ಇರುತ್ತಾರೆ. ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಓ ನರಕವೇ, ಆ ನರಕ ಎಲ್ಲಿದೆ ಎಂದು ತೋರಿಸು ಈ ಹುಚ್ಚು ಮಾನವನಿಗೆ.
ಮುಚ್ಚು ಬಾಯಿ, ನುಚ್ಚುತ್ತಿನ ಹುಚ್ಚು ಸನ್ಯಾಸಿ. ಬಾಯಿಗೆ ಬಂದಂತೆ ಬಡಬಡಿಸಿದರೆ ನಾಲಿಗೆ ಕಿತ್ತು ನಾಯಿಗಾಗೇನು? ಬಂದ ದಾರಿಗೆ ಸುಂಕವಿಲ್ಲವೆಂದು ಇಡೀ ನಿಮ್ಮವರ ದಾರಿಯನ್ನು.
ದಾರಿ ಇರುವುದು.
ಎಲ್ಲರಿಗೂ ಒಂದೇ ದಾರಿ, ಅದು ಧರ್ಮದ ದಾರಿ. ಆ ದಾರಿಯನ್ನು ಹಿಡಿದು ನಡೆದರೆ ಹಿಂದೆ ಮಾಡಿದ ಪಾಪ ಕರ್ಮಗಳೆಲ್ಲ ತೊಳೆದುಕೊಂಡು ಜೀವನ್ ಮುಕ್ತನಾಗಬಹುದು ಕಂದ.
ಲೇ ಸ್ವಾಮಿ, ನಿನ್ನ ಈ ಪುರಾಣ ಪುಣ್ಯ ಕಥೆಗಳನ್ನು ಹೇಳುತ್ತಾ ನಿಂತರೆ ಇದೇ ನನ್ನ ಕೊಟ್ಲಿಂದ ನಿನ್ನ ಶಿರಚ್ಛೇದನ ಮಾಡಿ ಅದೇ ರಕ್ತದಿಂದ ನನ್ನ ಪಾಪ ಕರ್ಮಗಳನ್ನು ತೊಳೆದುಕೊಳ್ಳುವೆ. ಓ ಸಿದ್ಧನಾಗು ಯುದ್ಧಕ್ಕೆ.
ಶಾಂತಿ ಶಾಂತಿ ಶಾಂತಿ. ಆಯ್ತಪ್ಪ, ನಮ್ಮ ದಾರಿ ನಮಗೆ, ನಿಮ್ಮ ದಾರಿ ನಿಮಗೆ. ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ತದಾತ್ಮಾನಂ ಸಂಭಯಾಮಿ ಯುಗೇ ಯುಗೇ.
ದುನಿಯಾ ಚುಕ್ತಾ लेके सुखाना वाला चाहिए। ಲೇ ರಾಜ್ಯದ ರಾಜ್ಯ ರಾಜೇಂದ್ರ ವರ್ಮ, ನಾನು ನಿನ್ನ ಕೈಯಾಳಾಗಿ ದುಡಿದು ನಿನಗೆ ತಿರುಮಂತ್ರ ಹಾಕಿ ನಿನ್ನ ಆಸ್ತಿನಿ ಹತ್ತಿ ಹಾಕದಿದ್ರ ಕಾಳಿಂಗ ಕೊಡ್ಲಿ ಕಾಳಿಂಗನೇ ಅಲ್ಲ. ಅಂದು ಶನಿ ಮಹಾತ್ಮ ಸತ್ಯರಿಚ್ಚದ್ರೆ ಹಗಲು ಏರಿ ತನ್ನ ಸರ್ವ ಸಾಮ್ರಾಜ್ಯವನ್ನು ನಾಶ ಮಾಡಿ ಕೊನೆಗೆ ಸುಡುಗಾಡು ಕೈಗೆ ಹಾಕಲವಾ. ಈಗ ನಾನು ರಾಜೇಂದ್ರನ್ನು ಬೀದಿ ಬೀದಿಯಲ್ಲಿ ತಿರುಪಿ ಹತ್ತಲು ಮಾಡದಿದ್ರ ಕಾಳಿಂಗ ಕೊಡ್ಲಿ ಕಾಳಿಂಗನೇ ಅಲ್ಲ.
ಓಹೋ, ರಾಜ್ಯದ ರಾಜ್ಯ ರಾಜೇಂದ್ರ ವರ್ಮ ಇದೇ ಮಾರ್ಗವಾಗಿ ಇತ್ತ ಕಡೆಗೆ ಬರುತ್ತಿದ್ದಾನೆ. ಬರಲಿ ಬರಲಿ, ಅವನ ತಲೆಯಲ್ಲಿ ಹುಳ ಬಿಟ್ಟು ಎಲೆ ಎಲೆ ಕೆಡಿಸಿ ಕೈ ಬಿಡುತ್ತೇನೆ. ನಮಸ್ಕಾರ ರಾಜ್ಯದ ರಾಜ್ಯ ರಾಜೇಂದ್ರ ವರ್ಮನಿಗೆ.
ಓ ನಮಸ್ಕಾರ ಕಾಳಿಂಗ. ಅದೇಕೋ ಎರಡು ಮೂರು ದಿನದಿಂದ ನಮ್ಮ ಮನೆ ಕಡೆ ಬಂದೇ ಇಲ್ಲವಲ್ಲ, ಅದೆಂತ ವಿಚಾರ?
ಸಾಹುಕಾರ, ನಿಮ್ಮ ಮನೆಯಲ್ಲಿ ನಡೆಯಬಾರದ್ದೇ ನಡೀತಾ ಇದೆ ಸಾಹುಕಾರ. ಅದಕ್ಕೋಸ್ಕರ ನಾನೇ ಬಂದಿಲ್ಲ
ಆ ಏನು ನಡೀತಾ ಇದೆ ಕಾಳಿಂಗ ನಮ್ಮ ಮನೆ ಒಳಗೆ? ಸ್ವಲ್ಪ ಸರಿಯಾಗಿ ಬಿಡಿಸಿ ಹೇಳು.
ಸಾಹುಕಾರ. ಸಾಹುಕಾರ, ಆಕಸ್ಮಿಕವಾಗಿ ನಿಮ್ಮ ಮನೆಗೆ ಹೋದೆ. ಅಲ್ಲಿ ನಿಮ್ಮ ಧರ್ಮ ಪತ್ನಿ ಹಾಗೂ ತಮ್ಮ ಸಹೋದರ ರಾಕೇಶ ಇವರಿಬ್ಬರು ಹುಣ್ಣಿಮೆ ಚಂದ್ರನ ಬೆಳಕಿನಲ್ಲಿ ರತಿ ಮನ್ಮಥರಂತೆ ವಿಲನ ಹೊಂದಿ ಕಾಮ ಕ್ರೀಡೆಯಲ್ಲಿ ತೊಡಗಿದ್ದರು.
ಮುಚ್ಚು ಬಾಯಿ ನಾಯಿ, ಅಲ್ಲಕ ಶಬ್ದಗಳನ್ನು ನುಡಿದರೆ ಹಲ್ಲು ಕಿತ್ತು ಬಿಟ್ಟೇನು. ಮೈಯಲ್ಲಿ ಎಚ್ಚರ ಇಟ್ಟುಕೊಂಡು ಮಾತಾಡೋದು ಕಲಿಯೋ ಮನೆ ಮೂರ್ಖ.
ಸಾಹುಕಾರ, ನಿಮ್ಮ ಮನೆಯ ಉಪ್ಪು ತಿಂದು ಬೆಳೆದವನು ನಾನು. ನಿಮಗೆ ಸುಳ್ಳು ಹೇಳಿದ್ರೆ ಬರುವ ಲಾಭವೇನು ಸಾಹುಕಾರ? ನಿಮ್ಮವರೇ ನಿಮಗೆ ಬೆನ್ನಲ್ಲಿ ಚೂರಿ ಆಗ್ತಾ ಇದ್ದಾರೆ ಸಾಹುಕಾರ. ನನ್ನ ಮಾತು ಸ್ವಲ್ಪ ನಂಬಿ.
ಮಾತನಾಡದಿರು ನಂಬಿಕೆ ದ್ರೋಹಿ. ಶ್ರೀರಾಮ ಅಗಸನ ಮಾತು ಕೇಳಿ ತನ್ನ ಪತ್ನಿ ಸೀತಾ ಮಾತೆಯನ್ನು ಸಂಸೆಗೆ ಆಸ್ಪದ ಕೊಟ್ಟು ಕಾಡಿಗೆ ಕಳಿಸಿಬಿಟ್ಟ. ಈಗ ನಾನು ನಿನ್ನ ಮಾತನ್ನು ಕೇಳಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವ ಮುಟ್ಟಾಳ ನಾನಲ್ಲ. ಹಾಲು ಕುಡಿದ ವಿಷ ಕಕ್ಕುವ ಜನರು ಇರುವುದರಿಂದ ನಮ್ಮ ನಾಡು ಸಂಶಯ ನಾಡಾಗಿದೆ. ನಿಮ್ಮಂತ ಕಳ್ಳರು ಸುಳ್ಳರು ಹುಟ್ಟಿ
ಸಾಹುಕಾರ, ನಾ ಹೇಳುವ ಮಾತು ಸುಳ್ಳಾದರೆ ಇದೇ ನಿಮ್ಮ ಕೈಗಳಿಂದ ನನ್ನನ್ನು ತುಂಡು ಕತ್ತರಿಸಿ ಹಾಕಿಬಿಡಿ.
ಕಾಳಿಂಗೋ, ಮತ್ತಷ್ಟು ನನ್ನ ಹೃದಯದಲ್ಲಿ ನಿನ್ನ ಚೂರಿಯನ್ನು ಚೊಚ್ಚಬೇಡ. ಅಣ್ಣನೇ ದೇವರೆಂದು ಬದುಕುತ್ತಿರುವ ನನ್ನ ಸಹೋದರ ನನಗೆ ದ್ರೋಹ ಮಾಡುವ ಕೀಚಕನಲ್ಲ.
ಮೊಟ್ಟೆ ಒಡೆದ ಮೇಲೆ ತಾನೇ ಗೊತ್ತಾಗುವುದು ಸಾಹುಕಾರ, ಅದರಲ್ಲಿ ಕಾಗೆ ಇದೆಯೋ ಅಥವಾ ಕೋಗಿಲೆ ಇದೆಯೋ ಎಂದು ತಮಗೆ ಗೊತ್ತಾಗುವುದು ಸಾಹುಕಾರ.
ನನ್ನ ಕೋಪವನ್ನು ನೆತ್ತಿಗೇರಿಸಬೇಡ. ಮೊದಲು ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು. ಇಲ್ಲೇ ಏನಾದರೂ ನಿಂತಿದ್ದಾದರೆ ನಿನ್ನನ್ನು ಯಾಸಳು ಮಾಡಿ ಸೀಳಿ ಒಗೆದು ಬಿಡುತ್ತೇನೆ.
ಓಕೆ ಸಾಹುಕಾರ, ಓಕೆ. ಸತ್ಯವೆಂಬ ಕಡಲು ಹರಿದು ಬಂದಾಗ ಸತ್ಯಾಂಶ ತಮಗೆ ಗೊತ್ತಾಗುವುದು ಸಾಹುಕಾರ. ನಾನಿನ್ನು ಬರುವೆ, ಗುಡ್ ಬಾಯ್.
ಛೇ, ಇದೆಂತ ಕಠೋರವಾದ ನುಡಿಗಳು! ಇವನ ಬಾಯೊಳಗಿಂದ ಹೊರಬಂದ ಮಾತುಗಳು ನನ್ನ ಎದೆ ಬಡಿತವನ್ನೇ ನಿಲ್ಲಿಸಿಬಿಟ್ಟವು. ನನ್ನ ಮಡದಿ ನನಗೆ ಮೋಸ ಮಾಡುತ್ತಾಳೆ. ಛೇ, ಅದು ಎಂದಿಗೂ ಸಾಧ್ಯವಿಲ್ಲ, ಸಾಧ್ಯವೇ ಇಲ್ಲ. ಅಥವಾ ನನ್ನ ಒಡ ಹುಟ್ಟಿದ ನನ್ನ ನನ್ನ ಸಹೋದರ ನನಗೆ ದ್ರೋಹ ಮಾಡುತ್ತಾನೆ. ಛೇ, ಅದೆಂದಿಗೂ ಸಾಧ್ಯವಿಲ್ಲ, ಸಾಧ್ಯವೇ ಇಲ್ಲ. ಇದರಲ್ಲಿ ಈ ಕಾಳಿಂಗನೇನೋ ಒಳಸಂಚು ಇದ್ದಂತೆ ಕಾಣುತ್ತದೆ. ಈಗ ನಾನು ಮೊದಲು ಮನೆಗೆ ಹೋಗುತ್ತೇನೆ, ಆ ನಂತರ ಆ ಕಾಳಿಂಗನನ್ನು ವಿಚಾರಿಸಿಕೊಳ್ಳುತ್ತೇನೆ.